ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಸರ್, ನಮಸ್ತೆ.
ಹಲೋ, ನಮಸ್ಕಾರ.
ಹಾಂ ಹಾಂ ನಮಸ್ತೆ.
ಇದೊಂದು ಮಹೀಂದ್ರ ಬೊಲೆರೋ ಯಾವುದು ಗಾಡಿದು? ಮ್ಯಾಕ್ಸಿ ಟ್ರಕ್ಕಾ?
ಹಾಂ, ಮ್ಯಾಕ್ಸಿ ಟ್ರಕ್ ಸರ್ ಅದು.
ಎಷ್ಟು ಮಾಡಲು?
ಸರ್, ಮಾಡಲ್ ಅದು ಎರಡು ಸಾವಿರದ ಹದಿನಾಲ್ಕು ಸರ್.
ಎರಡು ಸಾವಿರದ ಹದಿನಾಲ್ಕು.
ಹ್ಞೂ.
ಓನರು?
ಓನರು ಸಿಕ್ಸ್ ಓನರ್ ಆಗಿದೆ ಸರ್, ತಗೊಂಡ್ರೆ ಏಳನೇ ಓನರ್ ಆಗ್ತದೆ.
ಇದು ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ರನ್ನಿಂಗ್ ಇಲ್ಲ ಸರ್, ಇನ್ಸೂರೆನ್ಸ್ ನಾವೇ ಹಾಕಿ ಕೊಡ್ತೀವಿ ಸರ್. ಪಾಸಿಂಗ್ ಅವರು ತಮ್ಮ ಏರಿಯಾದಲ್ಲೇ ಮಾಡ್ಕೋಬೇಕಾಗುತ್ತೆ ಸರ್.
ಇದು ಪಾಸಿಂಗ್ ನೀವು ಮಾಡಿಸ್ಕೊಡ್ತೀರಾ?
ಹಾಂ, ಪಾಸಿಂಗ್ ಅವರೇ ಮಾಡಿಸ್ಕೋಬೇಕಾಗತ್ತೆ ಸರ್, ಇನ್ಸೂರೆನ್ಸ್ ನಾವು ಹಾಕಿ ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಓಕೆ ಓಕೆ. ಈ ಗಾಡಿ ಮೇಲೆ ಲೋನ್ ಏನಾರು ಐತಾ?
ಲೋನು ಇನ್ನೂ ಮೂವತ್ತು ಸಾವಿರ ಐತೆ ಸರ್, ನಾವು ಕ್ಲಿಯರ್ ಮಾಡಿ ಕೊಡ್ತೀವಿ ಸರ್.
ಮೂವತ್ತು ಸಾವಿರ ಐತೆ, ಕ್ಲಿಯರ್ ಮಾಡ್ಕೊಡ್ತೀರಾ?
ಹೌದು ಸರ್.
ಮ್ಯಾಕ್ಸಿ ಟ್ರಕ್ ಇದು?
ಹೌದು ಸರ್.
ಹ್ಞೂ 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 ಮಾಡಲ್ ಎಷ್ಟಂದ್ರೆ?
ಎರಡು ಸಾವಿರದ ಹದಿನಾಲ್ಕು ಸರ್.
ಎರಡು ಸಾವಿರದ ಹದಿನಾಲ್ಕು.
ಹದಿನಾಲ್ಕು ಹದಿನಾಲ್ಕು.
ಓಕೆ ಓಕೆ ಎಲ್ಲಿ ಬರ್ತದೆ ಗಾಡಿ ಲೊಕೇಶನ್ ಇದು?
ಹೌದು ಸರ್, ಲೊಕೇಶನ್ ಕುಷ್ಟಗಿ ತಾವರ್ಗೆರೆ ಹತ್ರ ಜಮಲಾಪುರ.
ಕುಷ್ಟಗಿ
ಕುಷ್ಟಗಿ ಹತ್ರ ತಾವರ್ಗೆರೆ.
ತಾವರ್ಗೆರೆ ಅಂತನಾ?
ಹೌದು ಸರ್, ಕೊಪ್ಪಳ ಡಿಸ್ಟಿಕ್.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಮೂರುವರೆ ಹೇಳಿ ಸರ್.
ಮೂರುವರೆ ಹೇಳ್ತಿದ್ದೀರಾ. ಮ್ಯಾಕ್ಸಿ ಟ್ರಕ್ ಅಲ್ವಾ ಇದು?
ಹಾಂ, ಮ್ಯಾಕ್ಸಿ ಟ್ರಕ್ ಸರ್.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಆಗುತ್ತೆ ಸರ್, ಒಂದು ಹತ್ತು ಹದಿನೈ ಹದಿನೈದು ಆಗುತ್ತೆ ಸರ್ ಲಾಸ್ಟ್ ಫೈನಲ್.
ಒಂದು ಹತ್ತು ಹದಿನೈದು ಆಗ್ತದಾ?
ಹಾಂ, ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ, ಓಕೆ ಸರ್, ಮಾಡಿ.
ನಮ್ಮ ಚಾನಲ್ ಕಡೆಯಿಂದ ಯಾರಾದ್ರು ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ, ಮಾಡಿ ಕೊಡ್ತೀವಿ.
Thank you.
ಸರಿ.